ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ನೋಡಿ, ಅರವತ್ತು ಶಿಕ್ಷ ಅರವತ್ತು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಇದ್ದರೂ ಕೂಡ ಇನ್ನೂ ಯಾಕೆ ಮಾಡ್ಕೊತಿಲ್ಲ? ಸೊ ಒಬ್ಬರನ್ನೇ ಶಿಕ್ಷಕರು ಇಟ್ಕೊಂಡು ಇಡೀ ಸ್ಕೂಲನ್ನು ಇವ್ರು ನಿರ್ವಹಿಸ್ತಿದ್ದಾರೆ. ಫಸ್ಟ್ನೇ ಕ್ವಶನ್. ಇನ್ನು ಎರಡನೇ ಕ್ವಶನ್ ಬಂದುಬಿಟ್ಟು ಅತಿಥಿ ಶಿಕ್ಷಕರದು. ಅಂದರೆ ಈಗ ನೆಕ್ಸ್ಟು ಶಿಕ್ಷಕರ ನೇಮಕಾತಿ ಏನಾದರೂ ಏಪ್ರಿಲಲ್ಲಿ ಆದರೆ ಹಂಗಾದರೆ ಎಲ್ಲ ಪೋಸ್ಟ್ಗಳು ಕೂಡ ಎಲ್ಲ ಪೋಸ್ಟ್ಗಳು ಕೂಡ ಫಿಲ್ ಆಗ್ತಾರೆ, ಹಂಗಾದ್ರೆ ನಮ್ಮ ಗತಿ ಏನು? ಇದು ಎರಡನೇ ಕ್ವಶನ್. ಇದೆಲ್ಲದಕ್ಕೂ ಕೂಡ ಇದೇ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಹೋಗ್ತೀವಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಅದೇ ರೀತಿ ವಾಟ್ಸಪ್ಪಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಲಿಂಕ್ ಹಾಕಿರ್ತೀನಿ. ಓಕೆ, ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ಓಕೆನಾ? ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಲಿಂಕ್ ಹಾಕಿರ್ತೀನಿ, ಜಾಯ್ನ್ ಆಗಿ. ಮತ್ತು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಇವಾಗ ಟಾಪಿಕ್ಕಿಗೆ ಬರೋಣ. ನೋಡಿ, ಏನಪ್ಪ ಅಂದರೆ ಅರವತ್ತು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಇದ್ದಾವೆ. ಖಾಲಿ ಇದ್ದೆ ಹುದ್ದೆ ಇದ್ದರೂ ಕೂಡ ಏನು ಮಾಡ್ತಿದ್ದಾರೆ? ಈ ಏಕೋಪಾಧ್ಯಾಯ ಶಾಲೆಗಳಾಗಿ ಕಾರ್ಯನಿರ್ವಹಣೆ. ಒಬ್ಬರನ್ನೇ ಶಿಕ್ಷಕರನ್ನು ಹಿಡ್ಕೊಂಡು ಏನು ಮಾಡ್ತಾಯಿದ್ದಾರೆ? ಸ್ಕೂಲನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಸಬ್ಜೆಕ್ಟಿಗೂ ಕೂಡ ಅವರೇ. ಸೊ ಈ ರೀತಿ ಸ್ಕೂಲನ್ನು ನಡೆಸ್ತಾ ಇದ್ದಾರೆ. ಇನ್ನು ಕೆಲವೊಂದು ಏನು ಮಾಡ್ತಿದ್ದಾರೆ, ಸ್ಟ್ರೆಂತ್ ಇಲ್ಲ, ಏನು ಕೆಲವೊಂದು ಸ್ಕೂಲಲ್ಲಿ ತುಂಬ ಟೀಚರ್ಸ್ ಇದ್ದು ಅಂದರೆ ಸ್ಟ್ರೆಂತ್ ಇಲ್ಲ ಅಂದರೆ ಸ್ಟ್ರೆಂತ್ ಇರೋ ಸ್ಕೂಲಿಗೆ ಹಾಕ್ತಾ ಇದ್ದಾರೆ. ಶಿಕ್ಷಕರ ಗತಿಗೆ ಯಾವ ರೀತಿ ಆಗಿದೆ ಅಂದರೆ, ಓಕೆ, ಮೂರು ದಿನ ಇಲ್ಲಿ, ಮೂರು ದಿನ ಅಲ್ಲಿ. ಓಕೆ, ಎಷ್ಟೇ ದೂರ ಇದ್ದರೂ ಕೂಡ ಅವರು ತ್ರೀ ಡೇಸ್ ಇಲ್ಲಿ, ತ್ರೀ ಡೇಸ್ ಇನ್ನೊಂದು ಕಡೆ ವರ್ಕ್ ಮಾಡಿ, ಗೌರ್ಮೆಂಟ್ ಅಪಾಯಿಂಟ್ ಆದರೂ ಕೂಡ ಈ ರೀತಿ ಪರಿಸ್ಥಿತಿ ಇದೆ. ಯಾಕೆಂದರೆ ಸ್ಟ್ರೆಂತ್ ಇಲ್ಲ, ಓಕೆನಾ, ಸ್ಟ್ರೆಂತ್ ಸಮಸ್ಯೆ. ಸೊ ಹಾಗಾಗಿ ಗೌರ್ಮೆಂಟ್ ಏನು ಮಾಡುತ್ತೆ, ಇವ್ರಿಗೆ ಸುಮ್ಮನೆ ಸಂಬಳ ಕೊಡಬೇಕು ಅಂತ ಹೇಳಿ, ಸೊ ಎಲ್ಲಿ ಸ್ಟ್ರೆಂತ್ ಇರುತ್ತೋ, ಎಲ್ಲಿ ಟೀಚರ್ಸು ಇರೋದಿಲ್ವ, ಸೊ ಅಲ್ಲಿ ಅವ್ರಿಗೆ ನಿಯರ್, ಒಂದು ಸ್ವಲ್ಪ ನಿಯರ್ ಆಗಿರ್ತಕ್ಕಂಥ ಪ್ಲೇಸಲ್ಲೇ, ಸೊ ಇಲ್ಲಿ ತ್ರೀ ಡೇಸು ಅಲ್ಲಿ ತ್ರೀ ಡೇಸು ವರ್ಕ್ ಮಾಡೋ, ಸೊ ಈ ರೀತಿಯೂ ಕೂಡ ವರ್ಕ್ ಅಲಾಟ್ಮೆಂಟ್ನ ಮಾಡ್ತಾರೆ. ಸೊ ಟೀಚರ್ಸ್ ಗತಿ ಏನಾಗಬೇಕಲ್ವ? ಟೀಚರ್ಸು ಅಷ್ಟೊಂದು ಕಷ್ಟಪಟ್ಟು ಗೌರ್ಮೆಂಟ್ ಜಾಬ್ ತಗೊಂಡಿರ್ತಾರೆ. ಗೌರ್ಮೆಂಟ್ ಜಾಬ್ ತಗೊಂಡ್ರು ಕೂಡ ಅಲ್ದಾಡೋ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಓಕೆನಾ? ಸೊ ಇದು ನೋಡಿ, ಅರವತ್ತು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಇದೆ. ಸೊ ಏಪ್ರಿಲಲ್ಲಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಂಡ್ರೆಡ್ಗೆ ಟು ಹಂಡ್ರೆಡ್ ಪರ್ಸೆಂಟ್ ಏಪ್ರಿಲ್ ಮೇಯಲ್ಲಿ ಮಾಡ್ತಾರೆ. ಇನ್ನು ಪ್ರೌಢಶಾ ಪ್ರೌಢಶಾಲಾ ಶಿಕ್ಷಕರ ಹುದ್ದೆ ಬಂದುಬಿಟ್ಟು ಒಂಬತ್ತು ಸಾವಿರದ ಏಳ್ನೂರ ಐದು. ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆ ಬಂದುಬಿಟ್ಟು ಐವತ್ತು ಸಾವಿರದ ಅರವತ್ತೇಳು. ಓಕೆ, ಇನ್ನು ಶಿಕ್ಷಕರ ಹುದ್ದೆ ಖಾಲಿ ಟೋಟಲು ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು. ಓಕೆನಾ? ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಖಾಲಿ ಇದ್ದಾವೆ, ಸೊ ಇವ್ರು ಫಿಲ್ ಮಾಡ್ಕೋಬೇಕಷ್ಟೇ. ಇನ್ನು ಅತಿಥಿ ಶಿಕ್ಷಕರದ್ದು ಕ್ವಶನ್ ಏನಪ್ಪ ಅಂದರೆ, ಈಗ ಶಾ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಂಡ್ರೆ ನಮ್ಮ ಗತಿ ಏನು? ಓಕೆ, ಅವರು ಕೂಡ ಎಕ್ಸಾಮ್ ಬರೀತಾರೆ, ಬರೆಯಲ್ಲ ಅಂತ ಅಲ್ಲ. ಸೊ ನೋಡಿ, ಶಿಕ್ಷಕರ ನೇಮಕಾತಿ ಮಾಡ್ಕೋಬೇಕು ಅಂದರೆ ಸೊ ಅದಕ್ಕೆ ಕಾ ನೋಟಿಫಿಕೇಷನ್ ಆಗಬೇಕು. ನೋಟಿಫಿಕೇಷನ್ ಆಗಿ ಅದರಲ್ಲಿ ಈಗ ಕೇಸ್ ಒಂದಿದೆ, ಇನ್ನು ಏಳ್ನೂರ ಐವತ್ತು ಜನದ್ದು ಜಾಬು ಪೆಂಡಿಂಗ್ ಇದೆ, ಜಿ ಪಿ ಎಸ್ ಟಿ ಆರು ಅದು ಕೋರ್ಟಲ್ಲಿದೆ ಕೇಸು, ಇನ್ನೂ ಸ್ಟಿಲ್ ನಾವು ನಡೀತಾನೇ ಇದೆ.
ಸೊ ಅದು ಕ್ಲಿಯರ್ ಆಗಬೇಕು, ನೋಟಿಫಿಕೇಷನ್ ಆಗಬೇಕು. ನೋಟಿಫಿಕೇಷನ್ ಆದಮೇಲೆ ಏನಾದರೂ ಇವರು ಮತ್ತೆ ನಮ್ಗೆ ಆಕ್ಷೇಪಣೆ ಇದ್ದರೆ ಅದನ್ನು ಸಲ್ಸೋಕೆ ಟೈಮ್ ಕೊಡ್ತಾರೆ, ಅದಾಗಬೇಕು, ಓಕೆನಾ. ಸೊ ಇವರು ನೋಟಿಫಿಕೇಷನ್ ಮಾಡಿದಾಗ ಅದರಲ್ಲಿ ತಿದ್ದುಪಡಿಗಳಿರ್ತವೆ, ಏನೇನು ತಿದ್ದುಪಡಿ ಮಾಡಬೇಕು. ಇವಾಗ ಲಾಸ್ಟ್ ಟೈಮ್ನೇ ನೀವು ನೋಡಿರ್ಬೋದು ಎಷ್ಟೆಲ್ಲ ಸಮಸ್ಯೆಗಳನ್ನ ಎದುರಿಸ್ಬೇಕಾಯಿತು. ನೋಟಿಫಿಕೇಷನಲ್ಲಿ ಪ್ರತಿಯೊಂದು ಅಂಶಗಳನ್ನು ಕೂಡ ಇವ್ರು ಏನು ಮಾಡಬೇಕು, ಪಬ್ಲಿಷ್ ಮಾಡಬೇಕು. ಇಲ್ಲ ಅಂದರೆ ಎಲ್ರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಅದೆಲ್ಲದನ್ನು ಮಾಡೋಕ್ಕೆ ತುಂಬ ಟೈಮ್ ಬೇಕು ಅಂತಲೇ ಹೇಳ್ಬೋದು. ಅದಾದಮೇಲೆ ಸೊ ನೀವೇ ನೋಡ್ಬೋದು, ಅದಾದಮೇಲೆ ರಿಸಲ್ಟು, ಪ್ರಾವಿಷನಲ್ ರಿಸಲ್ಟು, ಆಮೇಲೆ ಮತ್ತೆ result, next marks card, okay, ಇದೆಲ್ಲ ಪ್ರೋಸೆಸ್ ಆಗೋಕ್ಕೆ ತುಂಬ ಒನ್ is to three ಕರೀತಾರೆ, ಒನ್ is to one, ಇದೆಲ್ಲ ಪ್ರೋಸೆಸ್ ಆಗೋಕ್ಕೆ ಏನಿಲ್ಲ ಅಂದರೂ ಮಿನಿಮಮ್ ಒಂದೂವರೆ ವರ್ಷ ಆಗುತ್ತೆ. ಹಾಗಾಗಿ ಅತಿಥಿ ಶಿಕ್ಷಕರು ಇನ್ನೂ ಒಂದೂವರೆ ವರ್ಷಕ್ಕೆ ಯಾವುದೇ ರೀತಿ ಯೋಚನೆ ಮಾಡೋದು ಬೇಡ. ಸೊ ಇನ್ನು ಹೆಂಗೆ ಬರ್ತಾರೆ ಅತಿಥಿ, ಈಗ ನೆಕ್ಸ್ಟ್ ಅತಿಥಿ ಶಿಕ್ಷಕರಿಗೆ ಹೇಗೆ ಯಾವ ರೀತಿ ಸಮಸ್ಯೆ ಆಗ್ಬೋದು, ನಿಮ್ಗೆ ಯಾವ ರೀತಿ ಸಮಸ್ಯೆ ಆಗ್ಬೋದು ಅಂದರೆ, ಬೇರೆ ಏನಾದರೂ ಶಿಕ್ಷಕರು ಉಪನ್ಯಾಸಕರು ಬಡ್ತಿ ತೊಗೊಂಡು ಬಂದರೆ, ಓಕೆ, ನಿಮ್ಮ ಪ್ಲೇಸಿಗೆ ಬಂದರೆ ನೀವು ಏನು ಮಾಡೋಂಗಿಲ್ಲ, ಆಟೋಮೆಟಿಕ್ಕಾಗಿ ಬಿಡ್ ಬಿಡಲೇಬೇಕಾಗುತ್ತೆ. ಇಲ್ಲ ಪ್ರಮೋಷನ್ ಮೇಲೆ ಬಂದರೆ ಸೊ ಬಿಡಬೇಕಾಗುತ್ತೆ ಅಲ್ವಾ. ಇನ್ನು ನೇರ ನೇಮಕಾತಿ ಆದರೆ ನೇರ ನೇಮಕಾತಿ ಅಂತೂ ದೂರದ ಮಾತೆ ಅಂತಲೇ ಹೇಳ್ಬೋದು. ಇನ್ನು ಟೈಮ್ ಬೇಕು, ಟೈಮ್ ತೊಗೊಂಡು ನೇರ ನೇಮಕಾತಿಯನ್ನು ಏಪ್ರಿಲಲ್ಲಿ ಮಾಡೇ ಮಾಡ್ತಾರೆ. ಸೊ ಆವಾಗ ನಿಮಗೆ ಇನ್ನೂ ಒಂದೂವರೆ ವರ್ಷ ಅಂತೂ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ ಅಂತಲೇ ಹೇಳ್ಬೋದು ಅತಿಥಿ ಅತಿಥಿ ಶಿಕ್ಷಕರಿಗೆ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಸೊ ಇನ್ನು ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ ಬರ್ತಾ ಹೋಗ್ತವೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ರಿಗೂ ಕೂಡ good night. Thanks for watching. Bye, take care.